ನಾವು ಜಾಬ್ ಬೇಕು ಅಂತ ಹೇಳಿ ಏನ್ ಕಲಿಯದೆ ನಂಗೆ ಯಾರು ಜಾಬ್ ಕೊಡಲ್ಲ.
ಕರೆಕ್ಟ್.
ಸೊ ನಂಗೆ ಅದಕ್ಕೆ ಬೇಕಾದ ಒಂದು ಕೌಶಲ್ಯತೆ ಅಂತ ಹೇಳ್ತೇವೆ, ಸ್ಕಿಲ್ ಅನ್ನು ನಾನು ಪಡ್ಕೊಂಡ್ರೆ ನನ್ಗೆ ಒಂದು ಕಾನ್ಫಿಡೆನ್ಸ್ ಇರ್ತದೆ, ನಾನು ಅವ್ರ ಹತ್ರ ಮಾತಾಡ್ಬೋದು, ಇಲ್ಲ ನಂಗೆ ಈ ವಿಷಯ ಗೊತ್ತಿದೆ, ನಾನು ಮಾಡ್ತೇನೆ, ನನ್ನನ್ನು ಹೈಯರ್ ಮಾಡಿ.
ಎಸ್, ಹೌದು.
ಸೊ ಇದು ಫ್ರೆಶರ್ ಆಗಿದ್ರು ಎಕ್ಸ್ಪೀರಿಯನ್ಸ್ ಆಗಿದ್ರು ಅವರಿಗೊಂದು ಪ್ಲಸ್ ಪಾಯಿಂಟ್.
ಒಂದು ಆಪರ್ಚುನಿಟಿ ಏನು ಅಂತ ಹೇಳಿದ್ರೆ, ಇಲ್ಲಿ ಬಂದು ನಾವು ಕಂಪ್ಯೂಟರ್ ಎಜುಕೇಶನ್ ಅನ್ನ ಮಾಡ್ಕೊಂಡ್ರೆ ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ನೀವು ವಿದೇಶದಲ್ಲಿ ಹೋಗಿ ದುಡಿಯುವಂತ ಆಸೆಗಳು ಕೂಡ ನಿಮಗೆ ಇದ್ರೆ ಆರಾಮವಾಗಿ ಅಲ್ಲಿಯ ಆ, ಶಿಕ್ಷಣ ವ್ಯವಸ್ಥೆಗಳಿಗೆ ಅಥವಾ ಅಲ್ಲಿಯ ಕೆಲಸಗಳಿಗೆ ನಾವು ಪ್ರಿಪೇರ್ ಆಗಿ ಕರೆಕ್ಟ್ ಆಗಿರುವಂತ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಟೂಲ್ ಬೇಸ್ಡ್ ಅಲ್ಲಿ ಸಹ ನಾವು ಎಜುಕೇಶನ್ ಕೊಡ್ತೇವೆ. ಟ್ಯಾಲಿ ಆಗಿರ್ಬೋದು, ಎಸ್ ಎ ಪಿ ಆಗಿರ್ಬೋದು. ಸೊ ಅದೇ ರೀತಿ ಇಂಡಿಯನ್ ಅಂಡ್ ಫಾರಿನ್ ಅಕೌಂಟಿಂಗ್ ಸಹ ನಾವು ಟೀಚ್ ಮಾಡಿ ಕೊಡ್ತೇವೆ.
ಓಕೆ
ಸೊ ಹಾಗೇನೆ ಗಲ್ಫ್ ಅಕೌಂಟಿಂಗ್ ಇದೆ ನಮ್ಮಲ್ಲಿ. ನೀವು ಸಾಫ್ಟ್ವೇರ್ ಆಗಿ ಮಾತಾಡೋದಾದ್ರೆ ಫುಲ್ ಸ್ಟ್ಯಾಕ್ ಡೆವಲಪ್ಮೆಂಟ್ ಇದೆ ನಮ್ಮಲ್ಲಿ. ಸೊ ಡೇಟಾ ಅನಾಲಿಸಿಸ್ ಕೋರ್ಸಸ್ ಬರ್ತದೆ. ಸೊ ಅದೇ ರೀತಿ ನಿಮಗೆ ಪ್ರೋಗ್ರಾಮಿಂಗ್, ಪೈಥಾನ್ ಪ್ರೋಗ್ರಾಮಿಂಗ್ ಆಗಿರ್ಬೋದು, ಆರ್ ಪ್ರೋಗ್ರಾಮಿಂಗ್ ಆಗಿರ್ಬೋದು, ಆ, ಆ ರೀತಿ ಕ್ಲೌಡ್ ಕಂಪ್ಯೂಟಿಂಗ್ ಆಗಿರ್ಬೋದು, ಇಂಥದ್ದೆಲ್ಲ ಕೋರ್ಸಸ್ ನಮ್ಮಲ್ಲಿ ಅವೈಲೇಬಲ್ ಇದೆ. ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸಸ್ ಬರ್ತದೆ.
ಓಕೆ
ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಸಹ ನಿಮಗೆ ಕಂಪ್ಲೀಟ್ಲಿ ಹೆಚ್ಚಿನ ಕಡೆ ಪ್ರಾಕ್ಟಿಕಲ್ ಸೆಷನ್ಸ್ ಕಮ್ಮಿ ಇರ್ತದೆ. ಇಲ್ಲಿ ನಿಮಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಪ್ರಾಕ್ಟಿಕಲ್ ಅಸಿಸ್ಟೆಂಟ್ ಅಲ್ಲೇ ಕೊಡ್ತೇವೆ. ಇಲ್ಲಿ ಪ್ರತಿಯೊಂದು ಕೋರ್ಸಿಗೆ ಇಂಡಸ್ಟ್ರಿ ರೆಕಾಗ್ನೈಸ್ಡ್ ಆದ ಸರ್ಟಿಫಿಕೇಶನ್ ಸಿಗುತ್ತೆ.
ಓ
ಎಜುಕೇಶನ್ ಅಂತ ಹೇಳುದು ಇಂಪಾರ್ಟೆಂಟ್. ಎಜುಕೇಶನ್ ಮಾಡ್ತಾರೆ, ಆದ್ರೂ ಅವ್ರಿಗೆ ಜಾಬ್ ಸಿಗಲ್ಲ. ಇದೆಲ್ಲ ಆಲ್ರೆಡಿ ನೀವು ನೋಡ್ಬೋದು, ಎಲ್ಲರೂ ಟ್ರೆಡಿಷನಲ್ ಡಿಗ್ರಿ ಏನಿದೆ ಅದು ಮಾಡಿ ಮುಂದೆ ಹೋಗ್ತಾರೆ, ಆದ್ರೆ ಜಾಬ್ ಸಿಗ್ತಾ ಇಲ್ಲ.
ಓಕೆ
ಯಾಕೆ ಜಾಬ್ ಸಿಗ್ತಾ ಇಲ್ಲ? ನಿಮ್ಮ ಹತ್ರ ರಿಕ್ವೈರ್ಡ್ ಆದ ಸ್ಕಿಲ್ ಸೆಟ್ ಇಲ್ಲ.
ಹಾ ಹಾ ಹಾ
ಸೊ ನಿಮ್ಮ ರೆಸ್ಯೂಮೆಯಲ್ಲಿ ಫಿಲ್ ಅಪ್ ಮಾಡ್ಲಿಕ್ಕೆ ನಿಮ್ಮ ಹಾಬೀಸ್, ನಿಮ್ಮ ಇಂಟ್ರೆಸ್ಟ್ ಇದ್ರೆ ಸಾಕಾಗಲ್ಲ, ಅದರೊಟ್ಟಿಗೆ ನಿಮ್ಗೆ ಸ್ಕಿಲ್ ಬೇಕು.
ಓಕೆ
ಸೊ ಆ skill oriented courses, job oriented courses ನಾವು ಪ್ರೊವೈಡ್ ಮಾಡ್ತಾ ಇರೋದು.
ಎಲ್ಲರೂ ನಮಸ್ಕಾರ, ನಾನು VJ Vikhyath. ನನ್ನ ಜೊತೆಗೆ ಆಕಾಶ್ ಅವರಿದ್ದಾರೆ. ಆಕಾಶ್ ಅವರೇ ನಮಸ್ತೆ. ನಾನು ಇವತ್ತು ಎಲ್ಲಿದ್ದೇನೆ ಅಂತ ಹೇಳಿದ್ರೆ ಪುತ್ತೂರಿನ ದರ್ಬೆಯಲ್ಲಿ ಹರ್ಷ ಎಲೆಕ್ಟ್ರಾನಿಕ್ಸ್ ಎಲ್ರಿಗೂ ಗೊತ್ತೇ ಇದೆ. ಅದರ ಹಿಂಭಾಗದಲ್ಲಿ ಪ್ರೀತಿ ಆರ್ಕೇಡ್ ಅಂತ ಇದೆ. ಇದರಲ್ಲಿ ಕಳೆದ ಒಂದು ವರ್ಷಗಳಿಂದ ಕಾರ್ಯವನ್ನು ನಿರ್ವಹಣೆ ಮಾಡ್ತಿರ್ತಕ್ಕಂತಹ ಜಿಟೆಕ್ ಕಂಪ್ಯೂಟರ್ ಎಜುಕೇಶನ್ ಅನ್ನುವಂತಹ ಒಂದು ಆ, ಸಂಸ್ಥೆಗೆ ನಾನು ಬಂದಿದ್ದೇನೆ. ಇಲ್ಲಿ ಪ್ರತಿಯೊಬ್ಬರ ಜೀವನಕ್ಕೆ ಕಂಪ್ಯೂಟರ್ ಕಲಿಕೆ ಅಂತ ಹೇಳುವಂಥದ್ದು ಬಹಳನೇ ಬಹಳ ಇಂಪಾರ್ಟೆಂಟ್ ಈ ದಿನಗಳಲ್ಲಿ. ಹಾಗೇನೆ ಇಲ್ಲಿ ಬಂದು ಸಾಕಷ್ಟು ಮಂದಿ ಕಂಪ್ಯೂಟರ್ನ ಕಲಿಕೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಮಾಮೂಲಾಗಿರುವಂತಹ ಕಂಪ್ಯೂಟರ್ ಕಲಿಕೆಗಳಲ್ಲ, ಇಲ್ಲಿ ನಾವು ಕಲಿತಿರುವಂತಹ ಕಂಪ್ಯೂಟರ್ ಕಲಿಕೆಗಳ ಮೂಲಕ ನಮ್ಮ ದೇಶದ ಯಾವುದೇ ಡಿಜಿಟಲ್ ಆಗಿರುವಂತಹ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಸಾಧ್ಯ. ಹಾಗೇನೆ ಹೊರ ದೇಶದಲ್ಲೂ ಕೂಡ ನಾವು ಅಲ್ಲಿಯ ದೇಶಕ್ಕೆ ಸರಿ ಹೊಂದಿಕೊಂಡು ಕಂಪ್ಯೂಟರ್ ವಿಭಾಗದಲ್ಲಿ ಏನಾದ್ರೂ ನಾವು ಕಲಿಬೇಕು ಅಥವಾ ಅದರಲ್ಲಿ ನಾವು ಜಾಬ್ ಅನ್ನ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಕಲಿಸ್ತಕ್ಕಂಥ ಕಂಪ್ಯೂಟರ್ ತರಬೇತಿಗಳನ್ನ, ಎಜುಕೇಶನ್ ಅನ್ನ ಪಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಆಲ್ರೆಡಿ ಸಾಕಷ್ಟು ಮಂದಿ ವಿದ್ಯಾರ್ಥಿಗಳು ಬಂದು ಇಲ್ಲಿ ಕಂಪ್ಯೂಟರ್ ಎಜುಕೇಶನ್ ಅನ್ನ ಪಡಿತಾ ಇದ್ದಾರೆ. ಇವತ್ತು ನಾನು ಬಂದಿರುವಂತ ಉದ್ದೇಶ ಯಾಕೆಪ್ಪ ಅಂತ ಇಲ್ಲಿ ಹೇಳಿದ್ರೆ, ಇನ್ನು ಇದೇ ಆಗಸ್ಟ್ ಹದಿನೈದಕ್ಕೆ ನಾವು ಎಪ್ಪತ್ತ ಎಂಟನೆಯ ಸ್ವಾತಂತ್ರ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೇವೆ.
ಈ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತವಾಗಿ ಜಿ ಟೆಕ್ ಕಂಪ್ಯೂಟರ್ ಎಜುಕೇಶನ್ ಅವರು ನಮ್ಮ ವಿದ್ಯಾರ್ಥಿಗಳಿಗೆ ಯಾವುದೇ ಒಂದು ಕಂಪ್ಯೂಟರ್ ಕೋರ್ಸ್ ಅನ್ನ ನಾವು ಕಲಿತೇವೆ ಅಂತ ಹೇಳಿ ಆಯ್ಕೆ ಮಾಡಿದ್ರೆ ಕೇವಲ ಸೆವೆಂಟಿ ಏಟ್ ಪರ್ಸೆಂಟ್ ಮಾತ್ರ ಪೇ ಮಾಡಿದ್ರೆ ಸಾಕು. ಇಂಥ ಒಂದು ಆಫರ್ ಅನ್ನ ಆಗಸ್ಟ್ ಒಂದರಿಂದ ಆಗಸ್ಟ್ ಇಪ್ಪತ್ತೈದರವರೆಗೆ ನೀಡ್ತಾ ಇದ್ದಾರೆ. ಆ ಕಾರಣದಿಂದ ನೀವು ನಿಮ್ಮ ಜೀವನದಲ್ಲಿ ಯಾವ ಎಜುಕೇಶನ್ ಬೇಕಾದ್ರೆ ಪಡ್ಕೊಂಡಿರಿ, ಆದ್ರೆ ಕಂಪ್ಯೂಟರ್ ಎಜುಕೇಶನ್ ಅನ್ನು ಕೂಡ ಪಡ್ಕೊಳ್ಳೇಬೇಕಾದ ಅನಿವಾರ್ಯತೆ ಈ ಕಾಲದಲ್ಲಿದೆ. ಹಾಗಿರುವಾಗ ಸೆವೆಂಟಿ ಏಟ್ ಪರ್ಸೆಂಟ್ ಮಾತ್ರ ಈ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತವಾಗಿ ಇವರು ನಮಗೆ ಆಫರ್ ಅನ್ನ ಕೊಡ್ತಿರುವಾಗ ನೀವು ಬಂದು ಇಲ್ಲಿ ಎಜುಕೇಶನ್ ಅನ್ನ ಪಡ್ಕೊಳ್ಳಿ, ಕಂಪ್ಯೂಟರ್ ಮೂಲಕವಾಗಿ ಇನ್ನಷ್ಟು ನಿಮ್ಮ ಜ್ಞಾನ ಭಂಡಾರವನ್ನು ಹೆಚ್ಚಿಸಿಕೊಳ್ಳಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ನಾನೀಗ ಆಕಾಶ್ ಅವರ ಜೊತೆಗೆ ಯಾಕೆ ಇಲ್ಲಿದ್ದೇನೆ ಅಂತ ಹೇಳಿದ್ರೆ, ಇಲ್ಲಿ ಕಂಪ್ಯೂಟರ್ ಎಜುಕೇಶನ್ ಸಿಸ್ಟಮ್ಸ್ ಎಲ್ಲ ನಮಗೆ ಗೊತ್ತಿದೆ, ಜಿ ಟೆಕ್ ಕಂಪ್ಯೂಟರ್ ಎಜುಕೇಶನ್ ಅಂತ. ಆದ್ರೆ ಯಾವ ವಿಭಾಗದಲ್ಲಿ ಇಲ್ಲಿ ಕಲಿಸ್ತಾರೆ ಅಂತ ಹೇಳೋದ್ರ ಬಗ್ಗೆ ನಾವು ತಿಳ್ಕೊಂಡು ಬರೋಣ. ಆಕಾಶ್ ಅವರೇ, ಅಗೇನ್ ನಮಸ್ತೆ ನಿಮಗೆ.
ನಮಸ್ತೆ. ನಮಸ್ತೆ.
ಜಿ ಟೆಕ್ ಕಳೆದ ಒಂದು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ.
ಹೌದು.
ಸೊ ಇಲ್ಲಿ ಏನೆಲ್ಲ ನಾವು ಕಲಿಯೋದಕ್ಕೆ ಬಂದ್ರೆ ಕಂಪ್ಯೂಟರ್ ವಿಭಾಗದಲ್ಲಿ ಕಲಿಸ್ತೀರಿ ಅಂತ?
ಓಕೆ, ಕಂಪ್ಯೂಟರ್ ಕ್ಲಾಸಸ್ ಅಂತ ಹೇಳಿದ್ರೆ ನಮ್ಮಲ್ಲಿ ಖಾಲಿ ಬೇಸಿಕ್ ಕಂಪ್ಯೂಟರ್ ಕ್ಲಾಸಸ್ ಇಲ್ಲ.
ಓಕೆ
ಸೊ ನಮ್ಮಲ್ಲಿ ಬೇಸಿಕ್ ಇಂದ ಅಡ್ವಾನ್ಸ್ ಇದೆ. ಬೇಸಿಕ್ ಕಲೀಲಿಕ್ಕಿದ್ರೆ ಬೇಸಿಕ್ ಸಹ ಕಲಿಬಹುದು.
ಓಕೆ
ಸೊ ನಿಮ್ಗೆ ಯಾವ್ದಾದ್ರು ಅಕೌಂಟಿಂಗ್ ನೀವು ಡಿಗ್ರಿ ಮಾಡಿರ್ತೀರಿ, ಬಿ ಸಿ ಈಗ ಬಿ ಕಾಮ್ ಮಾಡಿರ್ತೀರಿ, ಎಂ ಕಾಮ್ ಮಾಡಿರ್ತೀರಿ, ಆದ್ರೆ ಅಲ್ಲಿ ನೀವು ಥಿಯರಿಟಿಕಲ್ ಆಗಿ ಕಲ್ತಿರ್ತೀರಿ.
ಓಕೆ
ಸೊ ನಿಮ್ಗೆ ಯಾವ್ದಾದ್ರು ಒಂದು ಸ್ಕಿಲ್ ಸೆಟ್ ಪಡೆಯದೆ ನಿಮ್ಗೆ ಜಾಬಿಗೆ ಸ್ವಲ್ಪ ಕಷ್ಟ ಆಗ್ತದೆ.
ಓಕೆ
ಸೊ ಈಗ ನೀವು ನಮ್ಮ ಇಲ್ಲಿ ಯಾವುದು ಟೂಲ್ ಬೇಸ್ಡ್ ಅಲ್ಲಿ ಸಹ ನಾವು ಎಜುಕೇಶನ್ ಕೊಡ್ತೇವೆ. ಟ್ಯಾಲಿ ಆಗಿರ್ಬೋದು, ಎಸ್ ಎ ಪಿ ಆಗಿರ್ಬೋದು. ಸೊ ಅದೇ ರೀತಿ ಇಂಡಿಯನ್ ಅಂಡ್ ಫಾರಿನ್ ಅಕೌಂಟಿಂಗ್ ಸಹ ನಾವು ಟೀಚ್ ಮಾಡಿ ಕೊಡ್ತೇವೆ.
okay
so ಹಾಗೇನೆ ಗಲ್ಫ್ ಅಕೌಂಟಿಂಗ್ ಇದೆ ನಮ್ಮಲ್ಲಿ. ಸೊ ಇದು ಅಕೌಂಟಿಂಗ್ ಆಯ್ತು. ಅದೇ ರೀತಿ ನೀವು ಸಾಫ್ಟ್ವೇರ್ ಆಗಿ ಮಾತಾಡೋದಾದ್ರೆ ಫುಲ್ ಸ್ಟ್ಯಾಕ್ ಡೆವಲಪ್ಮೆಂಟ್ ಇದೆ ನಮ್ಮಲ್ಲಿ.
okay
ಸೊ ಡೇಟಾ ಅನಾಲಿಸಿಸ್ ಕೋರ್ಸಸ್ ಬರ್ತದೆ. ಸೊ ಅದೇ ರೀತಿ ನಿಮಗೆ ಪ್ರೋಗ್ರಾಮಿಂಗ್, ಪೈಥಾನ್ ಪ್ರೋಗ್ರಾಮಿಂಗ್ ಆಗಿರ್ಬೋದು, ಆರ್ ಪ್ರೋಗ್ರಾಮಿಂಗ್ ಆಗಿರ್ಬೋದು, ಆ, ಆ ರೀತಿ ಕ್ಲೌಡ್ ಕಂಪ್ಯೂಟಿಂಗ್ ಆಗಿರ್ಬೋದು, ಇಂಥದ್ದೆಲ್ಲ ಕೋರ್ಸಸ್ ನಮ್ಮಲ್ಲಿ ಅವೈಲೇಬಲ್ ಇದೆ. ಸೊ ಅದೇ ರೀತಿ ಇನ್ನೊಂದು ಸೆಕ್ಷನ್ ಇದೆ ಮಲ್ಟಿಮೀಡಿಯಾ ಅಂತೇಳಿ.
okay
ಮಲ್ಟಿಮೀಡಿಯಾದಲ್ಲಿ ನಿಮಗೆ ಗ್ರಾಫಿಕ್ ಡಿಸೈನಿಂಗ್ ಕೋರ್ಸಸ್ ಬರ್ತದೆ. ಅದೇ ರೀತಿ ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸಸ್ ಬರ್ತದೆ.
okay
digital marketing ಅಲ್ಲಿ ಸಹ ನಿಮಗೆ ಕಂಪ್ಲೀಟ್ಲಿ ಹೆಚ್ಚಿನ ಕಡೆ ಪ್ರಾಕ್ಟಿಕಲ್ ಸೆಷನ್ಸ್ ಕಮ್ಮಿ ಇರ್ತದೆ. ಇಲ್ಲಿ ನಿಮಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಪ್ರಾಕ್ಟಿಕಲ್ ಅಸಿಸ್ಟೆಂಟ್ ಅಲ್ಲೇ ಕೊಡ್ತೇವೆ.
okay
so ಅದೇ ರೀತಿ ನಿಮಗೆ ಹಾರ್ಡ್ವೇರ್ ಅಂಡ್ ಸಾಫ್ಟ್ವೇರ್ ಫೀಲ್ಡ್ ಅಂತ ಹೇಳುದಾದ್ರೆ ಎಥಿಕಲ್ ಹ್ಯಾಕಿಂಗ್ ಕೋರ್ಸಸ್ ಇದೆ.
okay
so ಈಗ ನಾವು ನೆಕ್ಸ್ಟ್ ಕಮಿಂಗ್ ಮಂತ್ ಅಲ್ಲಿ ನಾವು ಹಾರ್ಡ್ವೇರ್ ಕೋರ್ಸಸ್ ಅಲ್ಲಿ ಎಕ್ಸ್ಟ್ರಾ ಇನ್ನೂ ಸಹ networking, hardware and networking related courses ಸಹ ಲಾಂಚ್ ಮಾಡ್ತಾ ಇದ್ದೇವೆ.
ಓಕೆ
ಸೊ ಇದು ಇಷ್ಟೆಲ್ಲ ನಮ್ಮಲ್ಲಿ ಕೋರ್ಸಸ್ ಇದೆ.
hmm
ಪ್ಲಸ್ ಇನ್ನೊಂದು ವಿಷಯ ಏನಂದ್ರೆ ನಮ್ಮಲ್ಲಿ ಪ್ರತಿಯೊಂದು ಕೋರ್ಸಿಗೆ ಇಂಡಸ್ಟ್ರಿ ರೆಕಾಗ್ನೈಸ್ಡ್ ಆದ ಸರ್ಟಿಫಿಕೇಶನ್ ಸಿಗುತ್ತೆ.
oh ಓಕೆ
ಸೊ ನೀವೀಗ ಎಥಿಕಲ್ ಹ್ಯಾಕಿಂಗ್ ಕಲ್ತಿದ್ರೆ ಇ ಸಿ ಕೌನ್ಸಿಲ್ ಸರ್ಟಿಫಿಕೇಶನ್ ಸಿಗ್ತದೆ. ಅದೇ ರೀತಿ ಎಸ್ ಎ ಪಿ ಕಲ್ತಿದ್ರೆ ಎಸ್ ಎ ಪಿ ಅವ್ರದ್ದೇ certification, S A P German company ಅವ್ರದ್ದೇ ನಿಮ್ಗೆ ಸರ್ಟಿಫಿಕೇಶನ್ ಸಿಗ್ತದೆ.
okay okay
so ಇದರಿಂದ ನಿಮ್ಗೆ ಏನಾಗ್ತದೆ, ಇಂಡಸ್ಟ್ರಿ ಯಾವ್ದಾದ್ರು ನೀವು ಇಂಟರ್ವ್ಯೂಗೆ ಹೋದ್ರು ನಿಮ್ಗೆ ಇಂಡಸ್ಟ್ರಿ ರೆಕಾಗ್ನೈಸ್ ಆದ ಸರ್ಟಿಫಿಕೇಶನ್, ಮೈಕ್ರೋಸಾಫ್ಟ್ ಇದು ಸರ್ಟಿಫಿಕೇಶನ್ ಸಿಗುತ್ತೆ.
ಹಾಂ ಹಾಂ
ಹಾಗೇನೆ ಟ್ಯಾಲಿ ಸರ್ಟಿಫಿಕೇಶನ್ ಇದೆ, ಇನ್ನೂ ಸಹ ಇದೆ, I A B ಇದೆ, A B M S certification ಬರ್ತದೆ.
okay
ಪ್ರತಿಯೊಂದು ಕೋರ್ಸಿಗೆ ಆಲ್ರೆಡಿ ಜಿ ಟೆಕ್ ಏನ್ ಮಾಡಿದೆ ಅಂದ್ರೆ ಯಾವ ಕೋರ್ಸಿಗೆ ಯಾವ ಸರ್ಟಿಫಿಕೇಶನ್ ಸರ್ಟಿಫಿಕೇಶನ್ ಮಾಡಿದ್ರೆ ಅವರಿಗೆ ಜಾಬ್ ಆಗಿರ್ಬೋದು ಅಥವಾ ಕೆರಿಯರ್ ಡೆವಲಪ್ಮೆಂಟ್ ಅಲ್ಲಿ ಯೂಸ್ ಆಗಬೇಕು, ಅದೇ ರೀತಿ ಅವರು ಸಿಲೆಬಸ್ ಆಗಿರ್ಬೋದು, ಸರ್ಟಿಫಿಕೇಶನ್ ಮ್ಯಾಂಡೇಟರಿ ಸೆಟ್ ಮಾಡಿಟ್ಟಿದ್ದಾರೆ.
ಹ್ಮ್ ಓಕೆ, ಇದೆಲ್ಲನೂ ಕೂಡ ನಮ್ಮ ಜನಗಳಿಗೆ, ಸ್ಟೂಡೆಂಟ್ಸ್ಗಳಿಗೆ ಬೇಕಾಗಿರುವಂತ ಉಪಯೋಗ.
ಹೌದು
ಸೊ ನಾನಿವತ್ತು ಇದು ಕಳೆದ ಒಂದು ವರ್ಷಗಳಿಂದ ಈ ಎಲ್ಲ ಎಜುಕೇಶನ್ ಅನ್ನ ಕೊಡ್ತಾ ಇದ್ದೀರಿ.
ಹೌದು
ಬಟ್ ಈ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವಕ್ಕೆ ಒಂದು ವಿಶೇಷವಾಗಿರುವಂತಹ ಆಫರ್ ಅಂದ್ರೆ ಇದು ಎಲ್ಲದಕ್ಕೂ ಕೂಡ ಇಷ್ಟರವರೆಗೆ ನಾವು ಫುಲ್ ಪೇಮೆಂಟ್ ಮಾಡಿರ್ಬೇಕಾಗುತ್ತೆ. ಆದ್ರೆ ಈ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತೈದು ತಾರೀಕಿನವರೆಗೆ ಬಂದ್ರೆ ನಾವು ಸೆವೆಂಟಿ ಏಟ್ ಪರ್ಸೆಂಟ್ ಪೇ ಮಾಡಿದ್ರೆ ಆಯ್ತು.
ಹೌದು,
ಯಾವುದೇ ಕೋರ್ಸ್ ಅನ್ನು ಚೂಸ್ ಮಾಡಿದ್ರೆ ಕೂಡ seventy eight percent.
seventy eight percent.
Okay, ಇಂಥ ಒಂದು ಆಫರ್ ಕೊಡೋದಕ್ಕೆ ಏನ್ ಕಾರಣ ಅಂತ?
ನಮ್ಗೆ ಅಂದ್ರೆ ಎಜುಕೇಶನ್ ಅಂತ ಹೇಳೋದು ಇಂಪಾರ್ಟೆಂಟ್. ಎಜುಕೇಶನ್ ಮಾಡ್ತಾರೆ, ಆದ್ರೆ ಅವ್ರಿಗೆ ಜಾಬ್ ಸಿಗಲ್ಲ. ಇದೆಲ್ಲ ಆಲ್ರೆಡಿ ನೀವು ನೋಡ್ಬೋದು, ಎಲ್ಲರೂ ಟ್ರೆಡಿಷನಲ್ ಡಿಗ್ರಿ ಏನಿದೆ ಅದು ಮಾಡಿ ಮುಂದೆ ಹೋಗ್ತಾರೆ, ಆದ್ರೆ ಜಾಬ್ ಸಿಗ್ತಾ ಇಲ್ಲ.
ಓಕೆ,
ಯಾಕೆ ಜಾಬ್ ಸಿಗ್ತಾ ಇಲ್ಲ? ನಿಮ್ಮ ಹತ್ರ ರಿಕ್ವೈರ್ಡ್ ಆದ ಸ್ಕಿಲ್ ಸೆಟ್ ಇಲ್ಲ. ಸೊ ನಿಮ್ಮ ರೆಸ್ಯೂಮೆಯಲ್ಲಿ ಫಿಲ್ ಅಪ್ ಮಾಡ್ಲಿಕ್ಕೆ ನಿಮ್ಮ ಹಾಬೀಸ್, ನಿಮ್ಮ ಇಂಟ್ರೆಸ್ಟ್ ಇದ್ರೆ ಸಾಕಾಗಲ್ಲ, ಅದರೊಟ್ಟಿಗೆ ನಿಮ್ಗೆ ಸ್ಕಿಲ್ ಬೇಕು.
ಹಾ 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 ಓಕೆ
ಸೊ ಆ skill oriented courses, job oriented courses ನಾವು ಪ್ರೊವೈಡ್ ಮಾಡ್ತಾ ಇರೋದು. ಸೊ ಅವರಿಗೊಂದು ಸ್ಕಿಲ್ ಕಲಿಯುವ ಒಂದು ಎಂತ ಹೇಳ್ತೇವೆ, ಅವಕಾಶ ಕೊಡ್ಲಿ ಅಂತ, ಸಿಗ್ಲಿ ಅಂತೇಳಿ ಅದಕ್ಕೋಸ್ಕರ ಈ ರೀತಿ.
ಓಕೆ ಎಸ್ ಹಾ ಈ ಒಂದು ಆಫರ್ ಅನ್ನ ಕೊಡ್ತಾ ಇದ್ದೀರಿ.
ಹೌದು,
ಓಕೆ, ಒಬ್ರು ನಾವೀಗ ಡಿಗ್ರಿಯನ್ನ ಮಾಡಿರಬಹುದು, ಅದರ ಜೊತೆಗೆ ಈ ಕಂಪ್ಯೂಟರ್ ಎಜುಕೇಶನ್ ಅಂತ ಹೇಳುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಕೂಡ ತಾವು ಹೇಳಿದ್ದೀರಿ. ಸೊ ಕೇವಲ ಒಂದು ಡಿಗ್ರಿ ನಮ್ಮ ಕೈಯಲ್ಲಿದ್ರೆ ನಮಗೆ ಜಾಬ್ ಸಿಗ್ತದೆ ಅಂತ ಹೇಳೋದಕ್ಕಾಗಲ್ಲ, ನಾವು ಸ್ಕಿಲ್ ಅಲ್ಲಿ ಡೆವಲಪ್ಮೆಂಟ್ ಆಗಬೇಕು ಅಂತ ಹೇಳುವ ಕಾರಣಕ್ಕೆ ಬೇಕಾಗಿನೇ ಈ G tech computer education system ನಮ್ಮ ಪುತ್ತೂರಿನಲ್ಲಿ ಇದೆ. ಕಳೆದ ಒಂದು ವರ್ಷಗಳಲ್ಲಿ ಎಷ್ಟು ಸ್ಟೂಡೆಂಟ್ಸ್ಗಳು ಇಲ್ಲಿ ಬಂದು ಕಲ್ತಿದ್ದಾರೆ, ಹಾಗೆ ಎಲ್ಲೆಲ್ಲ ಜಾಬ್ ಅಲ್ಲಿ ಇದ್ದಾರೆ ಇವಾಗ ಅಂತ?
ಆ, ನಮ್ಮಲ್ಲಿ almost hundred fifty plus students ಬಂದು ಕಲ್ತೋಗಿದ್ದಾರೆ.
Okay
so ಅದರಲ್ಲಿ ನಮ್ಮಲ್ಲಿ ಏನಂದ್ರೆ ನಮ್ಮಲ್ಲೇ ಪ್ಲೇಸ್ಮೆಂಟ್ ಸೆಲ್ ಸಹ ಇದೆ.
okay
so ಆದ್ರೆ ನಮ್ಮಲ್ಲಿ ಪ್ಲೇಸ್ಮೆಂಟ್ ಸೆಲ್ ಇದೆ, ಅದರಲ್ಲಿ ಸಹ ನಾವು ಪ್ಲೇಸ್ಮೆಂಟ್ ಕೊಡ್ತೇವೆ.
okay
ಅದೇ ರೀತಿ ಕೆಲವು ಸ್ಟೂಡೆಂಟ್ಸ್ ಅವರಾಗೆ ಅವರು ಜಾಬ್ ಇಂಟರ್ವ್ಯೂ ಕೊಟ್ಟು ಜಾಬ್ ಅಲ್ಲಿ ಇದ್ದಾರೆ. ಎಷ್ಟೋ ಜನ ದುಬೈ, ಆ, ಸೌದಿ ಆ ಪ್ಲೇಸಸ್ ಅಲ್ಲಿ ಸಹ ಜಾಬ್ ಅಲ್ಲಿ ಇದ್ದಾರೆ.
okay okay
ತುಂಬಾ ಆ, ತುಂಬಾ ಬೇರೆ ಬೇರೆ ಸ್ಟೂಡೆಂಟ್ಸ್ ಅವರು ಇಲ್ಲಿಂದ ಡಿಗ್ರಿ ಏನೋ ಡಿಗ್ರಿ ಕಲ್ತು ನಮ್ಮಲ್ಲಿ ಕೋರ್ಸ್ ಮಾಡಿ ದುಬೈಗೆ ಹೋಗಿ ಜಾಬ್ ಹುಡುಕಿ job ಪಡ್ಕೊಂಡಿದ್ದಾರೆ.
okay yes, ಹಾಗಿದ್ರೆ ಒಂದು ಆಪರ್ಚುನಿಟಿ ಏನು ಅಂತ ಹೇಳಿದ್ರೆ, ಇಲ್ಲಿ ಬಂದು ನಾವು ಕಂಪ್ಯೂಟರ್ ಎಜುಕೇಶನ್ ಅನ್ನ ಮಾಡ್ಕೊಂಡ್ರೆ ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ನೀವು ವಿದೇಶದಲ್ಲಿ ಹೋಗಿ ದುಡಿಯುವಂತ ಆಸೆಗಳು ಕೂಡ ನಿಮಗೆ ಇದ್ರೆ, ಕೋರ್ಸ್ ಅನ್ನು ನೀವು ಮಾಡಿದ್ರೆ ನಿಮಗೆ ವಿದೇಶದಲ್ಲೂ ಕೂಡ ಆರಾಮವಾಗಿ ಅಲ್ಲಿಯ ಶಿಕ್ಷಣ ವ್ಯವಸ್ಥೆಗಳಿಗೆ ಅಥವಾ ಅಲ್ಲಿಯ ಕೆಲಸಗಳಿಗೆ ನಾವು ಪ್ರಿಪೇರ್ ಆಗಿ ಕರೆಕ್ಟ್ ಆಗಿರುವಂತ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಎಷ್ಟು ತಿಂಗಳ ಕೋರ್ಸ್ಗಳಿರುತ್ತೆ ಅಂತ?
ಕೋರ್ಸ್ ನಮ್ಮಲ್ಲಿ ಬೇಸಿಕ್ ಆಗಿ ಹೇಳುದಾದ್ರೆ ಒನ್ ಮಂತ್ ಇಂದ ಫಾರ್ಟೀನ್ ಮಂತ್ಸ್ ವರೆಗೆ ಸಹ ಕೋರ್ಸಸ್ ಇದೆ.
Okay
so ನೀವು ಡೆಡಿಕೇಟೆಡ್ ಒಂದೇ ಸಾಫ್ಟ್ವೇರ್ ಏನಾದ್ರೂ ಕಲಿಬೇಕು, ಈಗ ಟ್ಯಾಲಿ ಕಲಿಬೇಕಂತ ಇದ್ರೆ ಅದಕ್ಕೆ ತುಂಬಾ ಟೈಮ್ ಬೇಕಂತೆಲ್ಲ ಒಂದ್ one month ಅಲ್ಲಿ ನೀವು ಕಲ್ತಾಗ್ಬೋದು.
okay okay
ಆದ್ರೆ ನಾವು ಕೆಲವು ಒಂದು ರಿಕ್ವೈರ್ಡ್ ಆದ ಸ್ಕಿಲ್ ಸೆಟ್ ಅನ್ನು ಕ್ಲಬ್ ಮಾಡಿ ಒಂದು ಕೋರ್ಸ್ ಡಿಸೈನ್ ಮಾಡಿದ್ದೇವೆ. ಸೊ ಅದೇ ರೀತಿ professional diploma in Indian and foreign accounting with S A P.
okay
So ಈ ಕೋರ್ಸ್ ಒಂದು ಸಾಧಾರಣ ಏಟ್ ಟು ಟ್ವೆಲ್ವ್ ಮಂತ್ಸ್ ಇದು ಕೋರ್ಸ್. ನಾವು ಬೇಕಿದ್ರೆ ಇದನ್ನು ಫಾಸ್ಟ್ ಫಾರ್ಸ್ ಫಾರ್ವರ್ಡ್ ಮಾಡ್ಬೋದು, ಯಾಕೆಂದ್ರೆ ಒಂದೂವರೆ ಗಂಟೆ ಕ್ಲಾಸ್ ಇರೋದು.
okay okay
so ಆ ಬೇಸಿಸ್ ಅಲ್ಲಿ ಎರಡ್ ಎಂಟು ತಿಂಗಳು ಇರೋದು. ನೀವು ಅದೇ ಮೂರು ಗಂಟೆ ಕಲ್ತ್ರೆ ಅದೇ ಹಾಫ್ ಆಯ್ತು.
hmm hmm ಬೇಗ Okay.
ಹಾ, ಬೇಗ ಆಗ್ತದೆ. ಸೊ ಹಾಫ್ ಆಯ್ತು ಅದು. ಸೊ ಇದರಲ್ಲಿ ಏನಾಗ್ತದೆ, ಈ ಕೋರ್ಸ್ ಅಲ್ಲಿ ನೀವು ಕಂಪ್ಲೀಟ್ ಏನೆಲ್ಲ ಬೇಕು, ಒಂದು ಅಕೌಂಟಿಂಗ್ ಪರ್ಸನ್ಗೆ ಯಾವ್ದೆಲ್ಲ ಟೂಲ್ಸ್ ಗೊತ್ತಿರಬೇಕು, ಆ ಟೂಲ್ಸ್ ಅನ್ನೆಲ್ಲ ಹೇಳಿಕೊಡ್ತಾರೆ. ಸೊ ಹೆಚ್ಚಿನವರಿಗೆ ಟ್ಯಾಲಿ ಮಾತ್ರ ಗೊತ್ತಿರ್ಬೋದು, ಖಾಲಿ ಟ್ಯಾಲಿ ಮಾತ್ರ ಇಲ್ಲ, ಸೇಜ್ ಫಿಫ್ಟಿ ಅಂತ ಬರ್ತದೆ, ಕ್ವಿಕ್ ಬುಕ್ಸ್ ಅಂತ ಬರ್ತದೆ, S A P M N C ಕಂಪನಿಯಲ್ಲಿ ಎಸ್ ಎ ಪಿ ಯೂಸ್ ಮಾಡ್ತಾ ಇದ್ದಾರೆ, Zoho books ಬರ್ತದೆ, ಇದೆಲ್ಲ ಅಕೌಂಟಿಂಗ್ ಸಾಫ್ಟ್ವೇರ್ಸ್.
Okay. Okay.
ಸೊ ಈ ರೀತಿ ಬಂಡಲ್ ಮಾಡಿ ಇಟ್ಟಂತ ಕೋರ್ಸಸ್ ಇದೆ. ಅದು ನಾವು ಒನ್ ಮಂತ್, ಏಟ್ ಮಂತ್ ಹಾಗೆ ಕೋರ್ಸಸ್ ಬರ್ತದೆ. ಸೇಮ್ ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಸಹ ಇದೆ. ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಸಹ ತ್ರೀ ಮಂತ್ಸ್ ಕೋರ್ಸ್ ಬರ್ತದೆ, ಸಿಕ್ಸ್ ಮಂತ್ ಇದೆ, ಹಾಗೇನೆ ನೈನ್ ಮಂತ್ಸ್ ಇದು ಕೋರ್ಸಸ್ ಇದೆ. ಸೊ Nine months ಇದು ಕೋರ್ಸಸ್ ಅಲ್ಲಿ ಏನಂದ್ರೆ ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಆಗಿರ್ಬೋದು, ಗೂಗಲ್ ಮಾರ್ಕೆಟಿಂಗ್, ನಾವು ಎಸ್ ಸಿ ಒ ಯಾವ್ದೆಲ್ಲ ಹೇಳ್ತೇವೆ, S C O, S C M, ಅದರ ಬಗ್ಗೆ ಕಂಪ್ಲೀಟ್ ಆದ Knowledge ಪಡ್ಕೊಳ್ತಾರೆ.
Okay. Okay.
ಸೊ ಅವ್ರು ಜಾಬ್ ಸರ್ಚ್ ಮಾಡುವಾಗ ಜಾಬ್ ಅಲ್ಲಿ ಸಹ ಅವರ ರಿಕ್ವೈರ್ಮೆಂಟ್ ಎಲ್ಲದಕ್ಕೆ ಇರಲ್ಲ, ಆದ್ರೆ ಯಾವುದೋ ಒಂದು ಪಾರ್ಟಿಗೆ ಇರ್ತದೆ.
ಹಾಂ ಹಾಂ
ಅವ್ರು ಅದನ್ನ ಕಲ್ತಿದ್ರೆ ಓಕೆ, ನಂಗೆ ಇದಕ್ಕೆ ನಾನು ಅಪ್ಲೈ ಮಾಡ್ಬೋದು, ನಂಗೆ ಒಂದು ಕಾನ್ಫಿಡೆನ್ಸ್ ಉಂಟು, ವಿತ್ ನನ್ನ ಹತ್ರ ಸರ್ಟಿಫಿಕೇಶನ್ ಉಂಟು.
ಓಕೆ.
ಅದಲ್ಲದೆ ನೀವು ಆ, ನಿಮ್ಮ ಹತ್ರ ಒಂದು ಇಂಡಸ್ಟ್ರಿ ಸರ್ಟಿಫಿಕೇಶನ್ ಉಂಟು, ಖಾಲಿ ಜಿ ಟೆಕ್ ಸರ್ಟಿಫಿಕೇಶನ್ ಅಲ್ಲ, ನಮ್ಮ ಸರ್ಟಿಫಿಕೇಶನ್ ಕೊಡ್ತೇವೆ.
ಓಕೆ.
ಅದೇ ರೀತಿ ಇಂಡಸ್ಟ್ರಿ ಸರ್ಟಿಫಿಕೇಶನ್ ಸಿಗ್ತದೆ. ಸೊ ನಿಮ್ಗೆ ಮೆಟಾದವ್ರದೇ ಒಂದು ಸರ್ಟಿಫಿಕೇಶನ್ ಇರುವಾಗ ಮೆಟಾದವ್ರು ಅಪ್ರೂವಲ್ ಮಾಡಿದ್ದು, ಸೊ ಅವರ ಎಕ್ಸಾಮ್ ಬರೆದು ನೀವು ಅವರು ಅಪ್ರೂವಲ್ ಮಾಡಿದ್ದು.
ಓಕೆ.
ಸೊ ಆಗ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಇರ್ತದೆ.
ಹಾಂ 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 Okay.
ಇಂಟರ್ನ್ಯಾಷನಲಿ ನೀವು ಎಲ್ಲಿ ಬೇಕಾದ್ರೆ ಆ ಸರ್ಟಿಫಿಕೇಶನ್ ತೋರಿಸಿ ಜಾಬ್ ಅನ್ನು ಪಡ್ಕೊಳ್ಬಹುದು.
ಓಕೆ.
ಮತ್ತೊಂದು ಏನಂದ್ರೆ ಈಗಿನ ಗವರ್ಮೆಂಟ್ ಪಾಲಿಸಿ ಮೈ ಕ್ರೆಡಿಟ್ಸ್ ಅಂತ ಒಂದು ಕ್ರೆಡಿಟ್ಸ್ ಸಿಸ್ಟಮ್ ಹಾಕಿದ್ದಾರೆ. ಇದು ಮುಂಚೆಯಿಂದ ಇತ್ತು, ಆಲ್ರೆಡಿ ಅವ್ರು ಲಾಂಚ್ ಮಾಡ್ಬೇಕಂತ ತುಂಬಾ ಟ್ರೈ ಮಾಡ್ತಾ ಇದ್ರು.
Okay.
ಈ ವರ್ಷದಲ್ಲಿ ಅದನ್ನು ಕಂಪ್ಲೀಟ್ಲಿ ಲಾಂಚ್ ಮಾಡಿದ್ದಾರೆ. ಸೊ ನೀವು ಯಾವುದೇ ಡಿಗ್ರಿ ಕಲಿತಾ ಇದ್ರೆ ಆ ಡಿಗ್ರಿಯಲ್ಲಿ ನಿಮ್ಗೆ ಒಂದೊಂದು ಡಿಗ್ರಿಗೆ ಒಂದೊಂದು ಕ್ರೆಡಿಟ್ಸ್ ಅಂತ ಬರ್ತದೆ, Certain ಇಷ್ಟು ಕ್ರೆಡಿಟ್ಸ್ ಅಂತ ಉಂಟು.
Okay.
ಆದ್ರೆ ಆ ಕ್ರೆಡಿಟ್ಸ್ ಅಲ್ಲಿ ಏನಂದ್ರೆ ಖಾಲಿ ನೀವು ಆ ಕ್ರೆಡಿಟ್ಸ್ ಪಡೆದು ಡಿಗ್ರಿ ಮಾಡಿದ್ರೆ ನಿಮ್ಗೆ ಜಾಬ್ ಸಿಗಲ್ಲ.
ಓಕೆ.
ಸೊ ಅದಕ್ಕೆ ನೀವು ಎಕ್ಸ್ಟ್ರಾ ಕರಿಕ್ಯುಲಮ್ ಆಗಿ ಸ್ಕಿಲ್ ಬೂಸ್ಟ್ ಮಾಡಬೇಕು.
ಓಕೆ.
ಸೊ ಇದು ಅದೇ ಕಾಲೇಜ್ಗಳು ಸಹ ಮಾಡ್ತಾ ಇದ್ದಾರೆ. ಆದ್ರೆ ಆ ಕಾಲೇಜ್ ಅವರಿಗೆ ಏನ್ ಪ್ರಾಬ್ಲಮ್ ಅಂದ್ರೆ ಇದನ್ನ ಹೇಗೆ ಎಸ್ಟಾಬ್ಲಿಷ್ ಮಾಡೋದು ಗೊತ್ತಿಲ್ಲ. So ಆ ರೀತಿಯ ಸಿಸ್ಟಮ್ ಸಹ ನಮ್ಮಲ್ಲಿ ಇದೆ.
Okay.
ಸೊ ನೀವು ಡೇಟಾ ಅನಾಲಿಸಿಸ್ ಕೋರ್ಸ್ ನಮ್ಮಲ್ಲಿ ಮಾಡಿದ್ರೆ ನಮ್ಮಲ್ಲಿ ಈಗ ಅದಕ್ಕೆ ಬೇಕಾದ ಗೌರ್ಮೆಂಟ್ ಎಕ್ಸಾಮ್ ಯಾವ್ದಿದೆ ಆ ಅದನ್ನ ಸಹ ನಾವು ಬರ್ಸಿ ಕೊಡ್ತೇವೆ.
Yes.
ಪ್ಲಸ್ ನಿಮ್ಗೆ ಡಿಜಿ ಲಾಕರ್ ಅಲ್ಲಿ ಈಗ ನಿಮ್ಗೆ ಆ, ಹೆಚ್ಚಿನ ಸ್ಟೂಡೆಂಟ್ಸ್ ಅವ್ರಿಗೆ ಗೊತ್ತಿರ್ಬೋದು, ಅವರ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಎಲ್ಲ ಡಿಜಿ ಲಾಕರ್ ವೆರಿಫೈಡ್ ಅಲ್ಲಿ ಬರ್ತದೆ. ಅದೇ ರೀತಿ ನಮ್ಮ ಸರ್ಟಿಫಿಕೇಶನ್ ಸಹ ಡಿಜಿ ಲಾಕರ್ ಗೌರ್ಮೆಂಟ್ ವೆರಿಫೈಡ್ ಆಗಿ ಇರ್ತದೆ.
ಹೌದು. ಓಕೆ.
ಪ್ಲಸ್ ಅವರ ಕೋರ್ಸ್ ಅಲ್ಲಿ ಏನೆಲ್ಲ ಕಲ್ತಿದ್ದಾರೆ ಆ ಕೋ- ಅದರ ಕ್ರೆಡಿಟ್ಸ್ ಇದ್ದ ಇರ್ತದಲ್ಲ, ಆ ಕ್ರೆಡಿಟ್ಸ್ಗೆ ನಮ್ಮ ಕೋರ್ಸ್ ಇದು ಕ್ರೆಡಿಟ್ ಆಡ್ ಆಗಿ ಅವರಿಗೆ ಎಲ್ಲಿಯಾದ್ರೂ ನಾವು ಅವರ ಇದು ಎಂತ ಹೇಳ್ತೇವೆ ಸರ್ಟಿಫಿಕೇಶನ್ ಅನ್ನು ಕೊಡುವಾಗ ಆಗ ನಮ್ಮ ಕ್ರೆಡಿಟ್ಸ್ ಆಡ್ ಆಗಿ ಅವರ ಹೈಯರ್ ಮಾಡುವವರಿಗೆ ಗೊತ್ತಾಗ್ತದೆ, ಓಕೆ ಇವ್ರ ಹತ್ರ ಈ ಸ್ಕಿಲ್ ಸೆಟ್ ಇದೆ. ಸೊ ಯಾಕೆ ಅಲ್ಲಿ ಕ್ರೆಡಿಟ್ಸ್ ಇದೆ, ಕ್ರೆಡಿಟ್ಸ್ ಇದೆ ಅರ್ಥ ಎಂತ ಅಂದ್ರೆ ಎಕ್ಸಾಮ್ ಬರ್ದಿರ್ತಾರೆ, ಬರ್ದು ಅದು ಸಹ ನಮ್ದಲ್ಲ, ಗೌರ್ಮೆಂಟ್ ಇದೆ, ಎಕ್ಸಾಮ್ ಬರೀತಾರೆ.
ಓಕೆ. Yes.
So ಅದನ್ನ ಬರ್ದು ಅಪ್ರೂವಲ್ ಆಗಿ ಅವರಿಗೆ ಎಂತ ಹೇಳ್ತೇವೆ ಜಾಬ್ ಸಿಗುವ ಚಾನ್ಸಸ್ ಒಂದು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಬೋದು ನಾನು. ಯಾಕೆಂದ್ರೆ ಅವ್ರ ಹತ್ರ ಸ್ಕಿಲ್ ಇದೆ, ಅವ್ರು ಹುಡುಕ್ತಾ ಇರೋದು ಸ್ಕಿಲ್.
ಹೌದು ಹೌದು
ಸೊ ಈ ರೀತಿ ಸಹ ಫೆಸಿಲಿಟೀಸ್ ಇದೆ.
ಎಸ್
ಯಾಕೆಂದ್ರೆ ನಮ್ಮಲ್ಲಿ ಈ ಸ್ಕಿಲ್ ಓರಿಯೆಂಟೆಡ್ ಆ ಮೈ ಕ್ರೆಡಿಟ್ಸ್ ಅಂತ ಹೇಳ್ತಾ ಇದ್ದೇವಲ್ಲ, ನಮ್ಮಲ್ಲೇ ಕೋರ್ಸ್ ಮಾಡಿದ್ರೆ ಏನ್ ಪ್ಲಸ್ ಪಾಯಿಂಟ್ ಅಂದ್ರೆ ನಿಮ್ಗೆ ಬೇರೆ ಕಡೆ ಇದೇ ಕಾಲೇಜಲ್ಲಿ ಕೊಡ್ತಾರೆ, ಆದ್ರೆ ಕಾಲೇಜಲ್ಲಿ ಸೆಂಟರ್ ಸೆಲೆಕ್ಷನ್ ಮಾಡುವಾಗ ಅವರ ಸೆಂಟರ್ ಸಿಗಲ್ಲ.
ಹಾಂ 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 ಓಕೆ
ನೀವೇ ಒಂದ ಮಂಗಳೂರು ಸಿಗ್ಬೋದು, ಇಲ್ಲಾಂದ್ರೆ ಯಾವುದೋ ಯೂನಿವರ್ಸಿಟಿ ಹಾಗೆ ಬೋರ್ಡ್ ಕೊಡ್ತಾರೆ.
ಹ್ಮ್
ಆದ್ರೆ ಜಿ ಟೆಕ್ ಅಲ್ಲಿ ಅಂಥದ್ದು ಯಾವುದು ಬೇರೆ ಸೆಂಟರ್ ಕೊಡಲ್ಲ, ನಮ್ಮ ಇದೇ ಸೆಂಟರ್ ಅಲ್ಲಿ ಇಲ್ಲೇ ಅವ್ರ ಎಕ್ಸಾಮ್ ಬರೆದು ಆ ಕ್ರೆಡಿಟ್ಸ್ ಅನ್ನು ಪಡಿಬಹುದು.
ಓಕೆ ಎಸ್ ಓಕೆ
ಸೊ ಇದು ಈಗ ಆಲ್ರೆಡಿ ನಮ್ಮಲ್ಲಿ ಸ್ಟಾರ್ಟ್ ಆಗಿ ಟೋಟಲ್ ಇಂಡಿಯಾದಲ್ಲಿ ನಮ್ಮಲ್ಲಿ ತುಂಬಾ ಸೆಂಟರ್ಸ್ ಇದೆ, ಏಟ್ ಹಂಡ್ರೆಡ್ ಪ್ಲಸ್ ಸೆಂಟರ್ಸ್ ಇದೆ. ಅಲ್ಲಿ ತುಂಬಾ ಕಡೆ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ, ತುಂಬಾ ಸ್ಟೂಡೆಂಟ್ಸ್ ಎನ್ರೋಲ್ ಆಗಿದ್ದಾರೆ. ಯಾಕೆಂದ್ರೆ ಅದೇ ಹೇಳೋದು, ಜಾಬ್ ಬೇಕಂತ ಹೇಳುವಾಗ ನಾವು ಜಾಬ್ ಬೇಕು ಅಂತ ಹೇಳಿ ಏನ್ ಕಲಿಯದೆ ನಂಗೆ ಯಾರು ಜಾಬ್ ಕೊಡಲ್ಲ.
ಕರೆಕ್ಟ್.
ಸೊ ನಂಗೆ ಅದಕ್ಕೆ ಬೇಕಾದ ಒಂದು ಕೌಶಲ್ಯತೆ ಅಂತ ಹೇಳ್ತೇವೆ, ಸ್ಕಿಲ್ ಅನ್ನು ನಾನು ಪಡ್ಕೊಂಡ್ರೆ ನನ್ಗೆ ಒಂದು ಕಾನ್ಫಿಡೆನ್ಸ್ ಇರ್ತದೆ, ನಾನು ಅವ್ರ ಹತ್ರ ಮಾತಾಡ್ಬೋದು, ಇಲ್ಲ ನಂಗೆ ಈ ವಿಷಯ ಗೊತ್ತಿದೆ, ನಾನು ಮಾಡ್ತೇನೆ, ನನ್ನನ್ನು ಹೈಯರ್ ಮಾಡಿ.
ಎಸ್ ಹೌದು.
ಸೊ ಇದು ಫ್ರೆಶರ್ ಆಗಿದ್ರು ಎಕ್ಸ್ಪೀರಿಯನ್ಸ್ ಆಗಿದ್ರು ಅವರಿಗೊಂದು plus point.
Plus point, correct.
Plus credit, ಆ ಕ್ರೆಡಿಟ್ ಸಿಸ್ಟಮ್ ಏನ್ ಗೌರ್ಮೆಂಟ್ ಮಾಡಿದ್ದಾರೆ ಅದು ಸಹ ನಮ್ಮಲ್ಲಿ ಒಂದು ಅವೈಲೇಬಲ್ ಇದ್ದ ಕಾರಣ ಅವ್ರು ಬೇರೆ ಕಡೆ ಹೋಗಿ, ಆ, ಅಂದ್ರೆ ಅದು ಇಂಡಿಯಾ, ನಾವು ಈಗ ಇಂಡಿಯಾ ಅಂತ ಹೇಳುವಾಗ ಕರ್ನಾಟಕದಲ್ಲೇ ಈಗ ಮಂಗಳೂರು ಅಂತ ಹೇಳಿದ್ರೆ ನಾನು ಸಣ್ಣ ಪ್ಲೇಸ್ ಆಯ್ತು, ಫಾರ್ಟಿ ಕಿಲೋಮೀಟರ್ ಇದ್ದ ನಾನು ಟ್ರಾವೆಲ್ ಮಾಡ್ಬೋದು.
ಹೌದು. ಹ್ಮ್
ಒಂದು ವೇಳೆ ಮಂಗಳೂರು ಬಿಟ್ಟು ಬೇರೆ ಕಡೆ ಸಿಕ್ಕಿದ್ರೆ ಸೊ ಕೆಲವೊಂದ್ಸಲ ಇದು ಸಹ ಆಗ್ತದೆ. ಸೊ ಆಗ ನೀವು ಆ ಸೆಂಟರಿಗೆ ಹೋಗಿ ನೀವು ಬರಿಬೇಕು. ಸೆಂಟರ್ ಅಂದ್ರೆ ಕಾಲೇಜ್ ಅಲಾಟ್ ಮಾಡಿರ್ತಾರೆ.
ಎಸ್ ಓಕೆ
ಸೊ ಆದ್ರೆ ನಮ್ಮಲ್ಲಿ ಅಂಥದ್ದು ಯಾವ್ದು ಇದ್ದಿಲ್ಲ. ನೀವು ನಮ್ಮ ಸೆಂಟರ್ ಅಲ್ಲಿ ನೀವು ಎನ್ರೋಲ್ ಮಾಡಿದ್ರೆ ನಾವೇ ಇಲ್ಲಿ ಕೂತ್ಕೊಳ್ಳಿಸಿ ಇಲ್ಲೇ ಎಕ್ಸಾಮ್ ಅನ್ನು ಬರ್ಸಿ ನಿಮ್ಗೆ ಆ, ಎಂತ ಹೇಳ್ತೇವೆ, ಆ ಕ್ರೆಡಿಟ್ ಸಿಸ್ಟಮ್ ಅನ್ನು ನಿಮ್ಮ ಡಿಜಿ ಲಾಕರ್ಗೆ ತಲುಪಿಸಿ ಕೊಡ್ತೇವೆ.
ಓಕೆ ತಲುಪಿಸಿ ಬಿಡ್ತೀರಿ. ಓಕೆ, ಬಹಳ ಕ್ಲಿಯರ್ ಆಗಿ ಬಹಳ ಚೆನ್ನಾಗಿ ಹೇಳಿದಿರಿ. ಯಾಕೆ ನನಗೆ ಜಾಬ್ ಸಿಗ್ತಲ್ಲ ಅಂತ ಹೇಳಿದ್ರೆ ನಮಗೆ ಅದಕ್ಕೆ ಸ್ಕಿಲ್ಡ್ ಆಗಿರುವಂತ ಕೆಲವೊಂದು ಸರ್ಟಿಫಿಕೇಟ್ಗಳು ಬೇಕಾಗುತ್ತೆ. ಇವಾಗಂತೂ ಡಿಜಿಟಲ್ ಯುಗ ಇದು. ನಾವು ಕಂಪ್ಯೂಟರ್ ಎಜುಕೇಶನ್ ಅನ್ನ ಮಾಡ್ಕೊಳ್ತಕ್ಕಂಥದ್ದು ತುಂಬಾನೇ ಇಂಪಾರ್ಟೆಂಟ್. ಆದ್ರೆ ಅದು ಎಲ್ಲಿ ಮಾಡಬೇಕು ಅಂತ ಹೇಳುವಂಥದ್ರ ಬಗ್ಗೆ ನಮಗೆ ಯೋಚನೆಗಳು ಬೇಕು. ನಮ್ಮ ದೇಶದ ಒಳಭಾಗದಲ್ಲಿ ಅಥವಾ ವಿದೇಶದಲ್ಲಿ ಕೂಡ ನೀವು ಕೆಲಸವನ್ನ ಪಡಿಬೇಕು ಅಂತ ಹೇಳಿದ್ರೆ ದಿನಕ್ಕೆ ಕೇವಲ ಒಂದೂವರೆ ಗಂಟೆ ಕೊಟ್ರೆ ಸಾಕು. ಅದರಲ್ಲಿ ಬೇರೆ ಬೇರೆ ಎಷ್ಟು ತಿಂಗಳುಗಳ ಕಾಲ ನಾವು ವರ್ಕ್ ಮಾಡಬೇಕು ಅಥವಾ ನಾವು ಎಷ್ಟು ಎಜುಕೇಶನ್ ಪಡಿಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಅನ್ನು ಕೊಡ್ತಾರೆ. ಇದರ ಜೊತೆಗೆ ಈ ವರ್ಷದ ಸ್ವಾತಂತ್ರ್ಯೋತ್ಸವಕ್ಕೆ ಕೇವಲ ಸೆವೆಂಟಿ ಏಟ್ ಪರ್ಸೆಂಟ್ ಮಾತ್ರ ಒಂದು ಕೋರ್ಸಿನ ಮೇಲೆ ಇರುವಂತಹ ಫೀಸ್ ಅನ್ನ ನಾವು ಪೇ ಮಾಡಿದ್ರೆ ಆ, ಸಾಕಾಗುತ್ತೆ. ಇಂಥ ಒಂದು ಆಫರ್ ಅನ್ನ ಇವತ್ತು G tech computer education Puttur ಅವರು ಕೊಡ್ತಾ ಇರುವಾಗ ತಡ ಮಾಡಬೇಡಿ. ಇವಾಗಲೇ ನಾನು ಹಾಕಿರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಕರೆಯನ್ನ ಮಾಡಿ ಅಥವಾ ನೇರವಾಗಿ ಪುತ್ತೂರಿಗೆ ಬಂದು ನೀವು ಜಾಯ್ನ್ ಆಗಿ ಎಜುಕೇಶನ್ ಅನ್ನ ಪಡ್ಕೊಂಡು ಕಾನ್ಫಿಡೆಂಟ್ ಇಂದ ಮುಂದಿನ ಕೆಲಸಕ್ಕೆ ನೀವು ಜಾಯ್ನ್ ಆಗೋದಕ್ಕೆ ಅರ್ಹತೆಯನ್ನ ಪಡ್ಕೊಳ್ತೀರಿ ಅಲ್ವಾ?
ಹೌದು.
ಎಸ್, ಬಹಳ ಚೆನ್ನಾಗಿರುವಂತ ಮಾಹಿತಿ ಕೊಟ್ಟಿದ್ದೀರಿ. ಸೊ ಇನ್ನು ಏನಿದ್ರು ಕೂಡ ಇದರ ಹೆಚ್ಚಿನ ಮಾಹಿತಿ ಬೇಕಿದ್ರೆ ನೀವು ಖಂಡಿತವಾಗ್ಲೂ ಇಲ್ಲಿಗೆ ಬಂದು ವಿಸಿಟ್ ಮಾಡಿ ಅಥವಾ ಕರೆಯನ್ನ ಮಾಡಿ ಅಂತ ಕೇಳಿಕೊಳ್ತಾ ಆಕಾಶ್ ಅವರು thank you so much, ಒಳ್ಳೇದಾಗ್ಲಿ. ಸೊ ಇದರ ಉಪಯೋಗವನ್ನ ಎಲ್ಲ ಸ್ಟೂಡೆಂಟ್ಸ್ ಗಳು ಪಡ್ಕೊಳ್ಳಿ ಅಂತ ನಾವು ಕೇಳಿಕೊಳ್ತಾ ಇದೀವಿ. ಸೊ ಎಲ್ಲರೂ ಬಂದು ಪಡ್ಕೊಳ್ಳಿ, ನಿಮಗೆ ಒಳ್ಳೇದಾಗ್ಲಿ. Thank you so much, see you next video.